ಹಾಯ್ ಹೆಲ್ಲೋ my dears, ಇವತ್ತೊಂದು ಅದ್ಭುತವಾದಂಥ ಕಥೆನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಒಂದೂರಲ್ಲಿ ಒಬ್ಬ ದೇವಸ್ಥಾನದ ಅರ್ಚಕ ಇರ್ತಾರೆ. ಅಲ್ಲಿ ದೇವಸ್ಥಾನದ ನದಿ ಪಕ್ಕದಲ್ಲಿರುವ ದೇವಸ್ಥಾನದ ಬದಿಯಲ್ಲಿರ್ತಕ್ಕಂಥ ನದಿಯಲ್ಲಿ ದೊಡ್ಡ ಪ್ರವಾಹ ಬರ ಬರುತ್ತೆ. ಆ ಪ್ರವಾಹದ ನೀರೆಲ್ಲ ದೇವಸ್ಥಾನದಲ್ಲಿ ತುಂಬಿಕೊಳ್ತಾ ಇರುತ್ತೆ. ಊರಿನ ಜನರೆಲ್ಲ ಬಂದು, ಅರ್ಚಕರೇ ನೀರೆಲ್ಲ ತುಂಬಿಕೊಳ್ತಿದೆ, ಮುಳುಗಿ ಹೋಗ್ತೀರಾ, ಬನ್ನಿ ನಾವು ಬೇರೆ ಕಡೆ ಹೋಗೋಣ ಅಂತ ಕೇಳ್ತಾರೆ ಊರಿನ ಜನ, ಅಂದರೆ ಗ್ರಾಮಸ್ಥರು ಕೇಳ್ತಾರೆ. ಆಗ ಇಲ್ಲ, ನಾನು ಬರೋಲ್ಲ, ನಾನು ಪೂಜೆ ಮಾಡೋ ದೇವರೇ ಬಂದು ಕಾಪಾಡ್ತಾರೆ ನನ್ನನ್ನು ಅಂತ ಹೇಳಿಬಿಟ್ಟು ಅರ್ಚಕ ಅವ್ರ ಜೊತೆ ಕೂಡ ಹೋಗಲ್ಲ. ನೀರು ಹೆಚ್ಚಾಗ್ತಾ ಹೆಚ್ಚಾಗ್ತಾ ದೇವಸ್ಥಾನ ಅರ್ಧ ಮುಳುಗುತ್ತೆ. ಮತ್ತು ದೇವ್ರು ಕಾಪಾ ಆಗಲೂ ಕೂಡ ದೇವ್ರು ಬಂದು ಕಾಪಾಡ್ತಾರೆ ಅಂತ ಆ ಮನುಷ್ಯ, ಆ ಅರ್ಚಕರು ಅಲ್ಲೇ ಇರ್ತಾರೆ. ಮತ್ತು ಆ ಸಮಯ ಆ ಒಂದು ಸಮಯದಲ್ಲಿ ಎನ್ ಡಿ ಆರ್ ಎಫ್ ಸೈನಿಕರು ಬೋಟಲ್ಲಿ ಬರ್ತಾರೆ. ಬೋಟಲ್ಲಿ ಬಂದು ಜಾಕೆಟ್ ಕೊಟ್ಬಿಟ್ಟು ಇದನ್ನು ಹಾಕ್ಕೊಂಡು ನಮ್ಮ ಜೊತೆ ಬನ್ನಿ ನೀವು ಅಂತ ಹೇಳ್ತಾರೆ. ಆಗಲೂ ಕೂಡ ಆ ವ್ಯಕ್ತಿ ಅರ್ಚಕ ಆ ಅರ್ಚಕರು ಹೋಗಲ್ಲ. ನನ್ನ ದೇವರೇ ಬಂದು ಕಾಪಾಡ್ತಾರೆ, ನಾನು ಬರಲ್ಲ ಅಂತ ಆವಾಗಲೂ ಬರಲ್ಲ. ಮತ್ತು ಇನ್ನೊಂದು ಸರಿ ಹೆಲಿಕ್ಯಾ ನೀರು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಪೂರ್ತಿ ಮುಳುಗ್ತಾ ಬರುತ್ತೆ. ದೇವಸ್ಥಾನ ಮೇಲೆ ಹತ್ತಿ ಕೂತಿರ್ತಾರೆ. ಅದು ಮುಳುಗ್ತಾ ಬಂದು ಮತ್ತೆ ಆ ವ್ಯಕ್ತಿ ಮುಳುಗೋಗೋ ಒಂದು ಸಂದರ್ಭ ಬರುತ್ತೆ. ಆಗ ಹೆಲಿಕ್ಯಾಪ್ಟ್ರಲ್ಲಿ ಸೈನಿಕರು ಬರ್ತಾರೆ. ಹಗ್ಗ ಬಿಟ್ಬಿಟ್ಟು ಅರ್ಚಕರ ಮೇಲೆ ಹತ್ ಹಗ್ಗ ಹಿಡ್ಕೊಂಡು ಮೇಲೆ ಬನ್ನಿ ಅಂತ ಹೇಳ್ತಾರೆ. ಆಗಲೂ ಕೂಡ ಆ ವ್ಯಕ್ತಿ ಹೋಗಲ್ಲ. ನಂತರ ಸ ಆತ ನೀರಲ್ಲಿ ನೀ ಪ್ರವಾಹ ಜಾಸ್ತಿಯಾಗಿ ನೀರಲ್ಲಿ ಮುಳುಗಿ ಹೋಗ್ತಾರೆ. ಸತ್ತ ನಂತರ ಕೂಡ ಸ್ವರ್ಗದಲ್ಲಿ ತುಂಬ ಬೇಜಾರಾಗಿ ಸಪ್ಪೆ ಮೋರೆ ಹಾಕೊಂಡು ಕೂತಿರ್ತಾರೆ. ದೇವ್ರು ಬಂದು ಕೇಳ್ತಾರೆ, ಯಾಕೆ ಈ ಥರ ಬೇಜಾರಾಗಿ ಕೂತಿದ್ದೀಯ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾರೆ, ನೀನು ನನಗೆ ಮೋಸ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಯಾರು? ಅರ್ಚಕರು ದೇವ್ರಿಗೆ, ನೀವು ನೀವು ನನಗೆ ಮೋಸ ಮಾಡಿಬಿಟ್ರಿ ಅಂತ ಹೇಳ್ತಾರೆ. ಆಗ ನೀವು ನನ್ನ ಕಷ್ಟದಲ್ಲಿರುವಾಗ ಬಂದು ಸಹಾಯ ಮಾಡಲಿಲ್ಲ ಅಂತ ಅರ್ಚಕರು ದೇವ್ರಿಗೆ ಹೇಳ್ತಾರೆ. ಆಗ ದೇವ್ರು ಒಂದು ಮಾತು ಹೇಳ್ತಾರೆ, ಗ್ರಾಮ ಮೊದಲನೇ ಸಾರಿ ನಾನು ಗ್ರಾಮಸ್ಥರ ರೂಪದಲ್ಲಿ ಬಂದೆ, ಎರಡನೇ ಸಾರಿ ಬೋಟ್ನಲ್ಲಿ ಸೈನಿಕರ ರೂಪದಲ್ಲಿ ಬಂದೆ. ಗ್ರಾಮಸ್ಥರ ರೂಪದಲ್ಲಿ ಬಂದು ಬೇರೆ ಕಡೆ ಹೋಗೋಣ ಬನ್ನಿ ಅಂತ ಕೇಳಿದೆ, ಬರಲಿಲ್ಲ. ಬೋಟಲ್ಲಿ ಸೈನಿಕರ ರೂಪದಲ್ಲಿ ಬಂದು ಆವಾಗಲೂ ಕರೆದೆ, ಬರಲಿಲ್ಲ. ಹೆಲಿಕ್ಯಾಪ್ಟ್ರಲ್ಲಿ ಸೈನಿಕರ ರೂಪದಲ್ಲಿ ಬಂದೆ, ಆಗಲೂ ನಿನಗೆ ನಾನು ನಿನಗೆ ಕಾಣಿಸ್ಲಿಲ್ಲ, ದೇವರು ನಾನು ಕಾಣಲಿಲ್ಲ ನಿನಗೆ. ನಾ ಶತಮೂರ್ಖ ನೀನು, ದಡ್ಡ ನೀನು, ನಾನು ನಿನ್ನನ್ನು ಉಳಿಸುವಂಥ ಪ್ರಯತ್ನ ಮಾಡಿದ್ರೂ ಆದರೆ ನೀನೇ ಉಳಿಯುವಂಥ ಪ್ರಯತ್ನ ಮಾಡಲಿಲ್ಲ. ನಿನ್ನ ಪ್ರಯತ್ನನೇ ಮಾಡದೆ ನಾನು ನಿನ್ನನ್ನು ಹೇಗೆ ಕಾಪಾಡೋದಕ್ಕೆ ಸಾಧ್ಯ ಅಂತ ಆಗ ದೇವರು ಆ ವ್ಯಕ್ತಿಗೆ ಹೇಳ್ತಾರೆ. ಮೈ ಡಿಯರ್ಸ್, ನಮಗಿದ್ರಿಂದ ಏನು ಗೊತ್ತಾಗುತ್ತೆ ಅಂದರೆ, ಯಾವತ್ತೇ ಆಗಲಿ ಜೀವನ ಬದುಕು ಅಂತ ಬಂದಾಗ ನಮ್ಮ ಕೆಲಸ, ನಮ್ಮ ಕಾರ್ಯ ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ನಾವು ಕೆಲಸವನ್ನು ಮಾಡಬೇಕು. ಆ ಬು ದೇವರೇ ಪ್ರತ್ಯಕ್ಷವಾಗಿ ಬಂದು ನಮ್ಮನ್ನು ಕಾಪಾಡ್ತಾರೆ ಅಂತ ಅನ್ನೋದಕ್ಕಿಂತ ಯಾವುದೋ ಒಂದು ರೂಪದಲ್ಲಿ, ಯಾವುದೋ ಒಂದು ರೂಪದಲ್ಲಿ ನಮಗೆ ಪ್ರತ್ಯಕ್ಷ ಆಗೇ ಬರಬೇಕಂತೇನಿಲ್ಲ ದೇವರು ಅಲ್ವಾ? ಯಾವುದೋ ಒಂದು ರೂಪದಲ್ಲಿ ಬಂದು ಸ ಕಾಪಾಡ್ತಾರೆ. ಜೊತೆಗೆ ಇನ್ನೊಂದೇನೆಂದರೆ, ನಮ್ಮ ಕೆಲಸ ನಾವು ಮಾಡಿದ್ರೆ, ಕೃಷ್ಣ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ, ನಿನ್ನ ಕೆಲಸವನ್ನು ನೀನು ನಿಮ್ಮ ಕೆಲಸವನ್ನು ನಿನ್ನ ಕೆಲಸವನ್ನು ನೀನು ಮಾಡು, ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ನಾನು ಕೊಡ್ತೀನಿ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅಂದರೆ ಇದರ ಅರ್ಥ ಏನಂದರೆ, ನಿನ್ನ ಪ್ರಯತ್ನ, ನಿನ್ನ ಕರ್ಮವನ್ನು ನೀನು, ನಿನ್ನ ಕೆಲಸವನ್ನು ನೀನು ಮಾಡು, ಪ್ರತಿಫಲ ನನಗೆ ಬಿಡು, ಆ ಪ್ರತಿಫಲವನ್ನು ಅದಕ್ಕೆ ತಕ್ಕಂತೆ ನಾನು ಕೊಡ್ತೀನಿ. ಆದರೆ ನೀನು ಪ್ರಯತ್ನನೇ ಮಾಡದೇ ಇದ್ದರೆ ಅದು ಈಗ ನಾವು ಪ್ರತಿ ಪ್ರತಿಫಲ ಬಯಸೋ ನಿರೀಕ್ಷೆ ಕೂಡ ಮಾಡೋ ಥರ ನೀನಿಲ್ಲ. ಯಾಕಂದರೆ ನಿನ್ನ ಕೆಲಸನೇ ನೀನು ಮಾಡದೆ ನೀನು ಹೆಚ್ಚಿನ ಪ್ರತಿಫಲವನ್ನು ಬಯಸಿದರೆ ನಾನು ಎಲ್ಲಿಂದ ಕೊಡಲಿ ಅಂತ ಕೃಷ್ಣ ಹೇಳ್ತಾನೆ. ಸತ್ಯ ಅಲ್ವಾ ಸ್ನೇಹಿತರೆ? ಯಾವುದೇ ಒಂದು ಕೆಲಸದಲ್ಲಿ ನಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸನೇ ಮಾಡದೇ ಇದ್ದರೆ, ಒಂದು ಕಡೆ ಕೂತಿದ್ದು ನಾನು ಯಶಸ್ಸನ್ನು ಗಳಿಸ್ಬೇಕು, ನಾನು ಎತ್ತರವಾದ ಮಟ್ಟಕ್ಕೆ ಬೆಳಿಬೇಕು ಅಥವಾ ನಾನು ಏನೋ ಅರ್ನಿಂಗ್ಸ್ ಮಾಡಬೇಕು ಅಂತಂದರೆ ಕೂತಿರೋ ಜಾಗದಲ್ಲೇ ಎಲ್ಲ ಬರೋದಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಾವು ಮಾಡುವ ಕೆಲಸವನ್ನು ಒಂದು ಅದೇ ಒಂದು ಪೂಜೆ. ನಾವು ದೇವ್ರಿಗೆ ದೀಪ ಹಚ್ಚಿ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ರೆ ಮಾತ್ರ ಖಂಡಿತ ಪೂಜೆ ಅಂತಲ್ಲ. ನಾವು ಮಾಡುವ ಕೆಲಸವನ್ನು ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಮಾಡಿದ್ರೆ ಅದೇ ಖಂಡಿತವಾಗಿಯೂ ಅದೇ ಒಂದು ಕಾಯಕವೇ ಕೈಲಾಸ ಅಂತ ತಿಳಿದವ್ರು ಹೇಳಿದಾರಲ್ವ, ಹಾಗೆ ನಾವು ಮಾಡುವಂಥ ಕೆಲಸವೇ ಒಂದು ಆ ಭಗವಂತನಿಗೆ ಮಹಾಪೂಜೆ, ದೊಡ್ಡ ಪೂಜೆ. ಯಾಕಂದರೆ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆ ಮಾ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ಅದು ಒಂದು ರೀತಿಯಾದಂತಹ ಪೂಜೆಯೇ ಹೌದು ಅಂತ ಸಾಕಷ್ಟು ಕಡೆಗಳಲ್ಲಿ ಉಲ್ಲೇಖ ಇದೆ ಅಲ್ವಾ? ಈಗ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಸಮಯ, ಸಂದರ್ಭ, ಪರಿಸ್ಥಿತಿ ಹೇಗಿರುತ್ತಂದರೆ ಬ್ಯುಸಿ ಲೈಫು, ಬ್ಯುಸಿ ಶೆಡ್ಯೂಲು, ಅದರಲ್ಲಿ ಒಂದು ಚೂರು ಸಮಯನೇ ಆಗ್ತಿರಲ್ಲ ಅವ್ರಿಗೆ. ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಪೂಜೆ ಮಾಡಿಸ್ಲಿಕ್ಕಾಗಲ್ಲ, ಏನೋ ಬೇರೆ ಬೇರೆ ದೇವರ ಕೆಲಸಗಳು ಮಾಡಿಸ್ಲಿಕ್ಕಾಗಲ್ಲ ನಿಜ. ಆದರೆ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತಾ ಮತ್ತೊಂದಷ್ಟು ಜನಕ್ಕೆ ಕೆಲಸವನ್ನು ಕೊಟ್ಟು ಅವರು ಜೀವನ ಕಟ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ. ಅದೇ ಒಂದು ದೊಡ್ಡ ಪೂಜೆ. ಅಥವಾ ಅವ್ರ ಕೆಲಸನ ಅವರು ನಿಷ್ಠೆಯಿಂದ ಮಾಡಿದ್ರೆ ಅದೇ ಒಂದು ದೊಡ್ಡ ಪೂಜೆ ಅಂತ ಸಾಕಷ್ಟು ಬುಕ್ಸಲ್ಲೆಲ್ಲ ಇದೆ, ಗ್ರಂಥಗಳಲ್ಲಿದೆ, ಅದೇ ಒಂದು ಮಹಾಪೂಜೆ ಅಂತ ಅಲ್ವಾ? ಮೈ ಡಿಯರ್ಸ್, ನಾನು ನಿಮಗೆ ಈ ಒಂದು ಕತೆ ಮೂಲಕ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಜೀವನದಲ್ಲಿ ನೀವು ಯಶಸ್ಸು ಗಳಿಸ್ಬೇಕು ಅಥವಾ ನೀವು ಜೀವನದಲ್ಲಿ ಗೆಲ್ಲಬೇಕು ಅಂತಂದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಿಮ್ಮ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಕೆಲಸವನ್ನು ಮಾಡಿ, ಪ್ರತಿಫಲ ಭಗವಂತನಿಗೆ ಬಿಡಿ. ನಿಮಗೇನು ಬಂದು ಸಲ್ಲಬೇಕು ಪ್ರತಿಫಲ ಅದು ಖಂಡಿತ ಭಗವಂತ ಕೊಡ್ತಾರೆ. ಆದರೆ ಕೆಲಸನೇ ಮಾಡದೆ ಪ್ರತಿಫಲ ಬೇಕು ಅಂದಾಗ ಖಂಡಿತ ಅದು ಸಿಗೋಲ್ಲ. ಹಾಂ, ಇದು ಅರ್ಥ ಆಗಿದೆ ಅಂತ ನಾನು ಹೇ ಭಾವಿಸ್ತೀನಿ ಮೈ ಡಿಯರ್ಸ್. ಹಾಗೆಯೇ ಮಿಸ್ ಮಾಡದೆ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you. ಶುಭರಾತ್ರಿ.